ಗ್ರಾಮದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತಂಡಕ್ಕೆ 20 ಪೊಲೀಸ್ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಓರ್ವ SP ಇದ್ದಾರೆ, ಇಬ್ಬರು DSP ಇದ್ದಾರೆ, ನಾಲ್ವರು ಇನ್ಸ್ಪೆಕ್ಟರ್ ಇದ್ದಾರೆ, 7 ಮಂದಿ ಸಬ್ ಇನ್ಸ್ಪೆಕ್ಟರು, CPI, ASI, ನಾಲ್ವರು ಹೆಡ್ ಕಾನ್ಸ್ಟೇಬಲ್ ತಂಡಗಳನ್ನ ರಚನೆ ಮಾಡಲಾಗಿದೆ. ಅಂದ್ರೆ ಇವರು SIT ಟೀಮ್ನಲ್ಲೇ ಕೂಡ ಇರ್ತಾರೆ. 20 ಪೊಲೀಸ್ ಅಧಿಕಾರಿಗಳನ್ನ ನಿಯೋಜನೆ ಮಾಡಲಾಗಿದೆ. ಯಾಕಂದ್ರೆ ನಾಲ್ವರು IPS ಅಧಿಕಾರಿಗಳು ಇರ್ತಾರೆ ಅಂತ ಹೇಳಿದ್ರೆ ಅವರ ನೇತೃತ್ವದಲ್ಲೇ ನಡೆಯುತ್ತೆ ಇದು. ಬಟ್ ಬೇಕಲ್ವಾ ಈಗ ಕಂಪ್ಲೀಟ್ ಆಗಿ ಅವ್ರಿಗೂ ಒಂದು ಸಹಾಯವನ್ನು ಮಾಡಲಿಕ್ಕೆ. ಅದರಲ್ಲೂ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸ್ಥಳೀಯ ಪೊಲೀಸರು ಅಂದರೆ ಅಂತಹ ಏನು ದೊಡ್ಡ ಸಂಖ್ಯೆ ಪೊಲೀಸರನ್ನ ನಿಯೋಜನೆ ಮಾಡಿಲ್ಲ ಆ ಭಾಗದವ್ರನ್ನ. ಯಾಕಂತ ಹೇಳಿದ್ರೆ ಈಗ ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ, ಬಹಳ ಕುತೂಹಲ ಇದೆ, ಈಗ ಬಹಳ ನಂಬಿಕೆ ಇದೆ SIT ಮೇಲೆ. ಜನರು ಕೂಡ ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ಭೂಗರ್ಭದಲ್ಲಿ ಅಡಗಿರುವಂತಹ ಸತ್ಯ ಹೊರಗಡೆ ಬರಬೇಕು, ಅದು ಜನ ಕಾಯ್ತಾ ಇದ್ದಾರೆ. ಬಟ್ ಈಗ ಸ್ಥಳೀಯ ಪೊಲೀಸರನ್ನ ನಿಯೋಜನೆ ಮಾಡಿಕೊಂಡಿರೋದು ಒಂದು ರೀತಿ ಅನುಕೂಲನೇ. ಯಾಕಂತ ಹೇಳಿದ್ರೆ ಮಾಹಿತಿ ಇರುತ್ತೆ ಅವ್ರಿಗೆ, ಯಾವ ಕೇಸು ಏನು ಎತ್ತು ಅಂತ. ಜೊತೆಗೆ ಅಲ್ಲಿ ಶವಗಳನ್ನು ಹೂತಿರೋದೊಂದು 20-30 ವರ್ಷದ ಹಿಸ್ಟ್ರಿ ತೆಗಿಬೇಕಾಗತ್ತೆ, ಆ ಫೈಲ್ಗಳು ಬೇಕಾಗುತ್ತೆ. ಈ ಹಿಂದೆ ಬೆಳ್ತಂಗಡಿ ಸ್ಟೇಷನ್ ಅಂತ ಇತ್ತು, ಈಗ ಅದು ಧರ್ಮಸ್ಥಳ ಆಗಿದೆ, ಸ್ಟೇಷನ್ ಅಂತ ಆಗಿದೆ. ಹಾಗಾಗಿನೇ ಆ ಟೈಮ್ನಲ್ಲಿ ಕೇಸ್ ಏನು ದಾಖಲಾಗಿದ್ವು, ಅದು ನಾಪತ್ತೇನೋ ಅಥವಾ ಕೊಲೆನೋ ಅತ್ಯಾಚಾರನೋ ಅದೆಲ್ಲದರ ಒಂದು ರೆಕಾರ್ಡ್ ಬೇಕಾಗುತ್ತೆ. SIT ಅಂದರೆ 4 IPS ಅಧಿಕಾರಿಗಳಿದಾರಲ್ವ, ಅವರೆಲ್ಲರೂ ಕೂಡ ಈ ಮಾಹಿತಿಯನ್ನು ಆ ಸ್ಥಳೀಯ ಪೊಲೀಸರೊಂದಿಗೆ ತೆಗೆದುಕೊಳ್ತಾರೆ. ಆ ಟೈಮ್ನಲ್ಲಿ ಯಾವೆಲ್ಲ ಅಧಿಕಾರಿಗಳಿದ್ದರು, ಈಗ ಅವರು ಯಾವ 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 ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ, ಇದೆಲ್ಲದರ ಬಗ್ಗೆ ಕೂಡ ಮಾಹಿತಿನ ತೆಗೆದುಕೊಳ್ಳಲಿದ್ದಾರೆ.